Friends, ಇವತ್ತು ನಾವು ಮೋಸ್ಟ್ ಫೇಮಸ್ ಟ್ರೆಂಡ್ ಇರುವ ರುಚಿಯಾದ ಬೆಳ್ಳುಳ್ಳಿ ಕಬಾಬ್ ರೆಸಿಪಿಯನ್ನು ಶೇರ್ ಮಾಡಲು ಬಂದಿದ್ದೇನೆ. ಬನ್ನಿ ಹಾಗಾದರೆ ಈ ಸಖತ್ತಾದ ಕಬಾಬನ್ನು ಹೇಗೆ ಮಾಡ್ತಾರೆ ಅಂತ ನೋಡೋಣ. ಈ ಕಬಾಬ್ ರೆಸಿಪಿಗೆ ಮೊದಲು ಗರಂ ಮಸಾಲೆ ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಮಿಕ್ಸಿ ಜಾರಿಗೆ ಎರಡು ದೊಡ್ಡ ಗಾತ್ರದ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಸೈಜ್ ಮೀಡಿಯಮ್ ಇದ್ದರೆ ನಾಲ್ಕು ಗಡ್ಡೆ ಹಾಕಿ, ಎರಡು ಹಿಡಿಯಷ್ಟು ಕರಿಬೇವು, ಹನ್ನೆರಡು ಹಸಿಮೆಣಸನ್ನು ಹೀಗೆ ತುಂಡು ಮಾಡಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಒಂದು ಇಂಚು ಕಟ್ ಮಾಡಿರೋ ಶುಂಠಿ, ಆರು ಲವಂಗ, ಮೂರು ದಾಲ್ಚಿನ್ನಿ ಚಕ್ಕೆ ತುಂಡು. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ತರಿತರಿಯಾಗಿ ರುಬ್ಕೋಬೇಕು. ನೆನಪಿಡಿ, ಜಾಸ್ತಿ ನೀರನ್ನು ಹಾಕಬೇಡಿ. ನೋಡಿ ಫ್ರೆಂಡ್ಸ್, ಈ ಥರ ಬರಬೇಕು. ಫ್ರೆಂಡ್ಸ್, ಈ ರೆಸಿಪಿಗೆ ನಾನು ಒಂದೂವರೆ ಕೆ ಜಿ ಸ್ಮೂತ್ ಆಗಿರೋ ಟೆಂಡರ್ ಚಿಕನನ್ನು ತೊಗೊಂಡಿದ್ದೀನಿ. ಮೊದಲು ಮ್ಯಾರಿನೇಟ್ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಬೌಲಿಗೆ ನಾಲ್ಕು ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತೀನಿ, ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಟೇಬಲ್ ಸ್ಪೂನ್ ಮೈದಾ ಹಿಟ್ಟು, ಒಂದು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಕಾಲು ಚಮಚದಷ್ಟು ಅರಿಶಿಣ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಕಸೂರಿ ಮೇಥಿ. ಇಲ್ಲಿ ನೋಡಿ, ನಾನು ಒಂದು ಕಪ್ಪಿನಲ್ಲಿ ಅರ್ಧ ಕಪ್ಪಿನಷ್ಟು ಮೊಸರನ್ನು ತೊಗೊಂಡಿದ್ದೀನಿ ಹುಳಿ ಬರಲಿಕ್ಕೆ. ನಾವು ಸ್ಟಾರ್ಟಿಂಗ್ನಲ್ಲಿ ಮಸಾಲೆ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕೋಣ. ಒಂದು ಮೊಟ್ಟೆ, ಒಂದು ಸೌಟಿನಲ್ಲಿ ಅರ್ಧ ಸೌಟಿನಷ್ಟು ಎಣ್ಣೆನ ಹಾಕ್ತೀನಿ. ಇವಾಗ ಇದನ್ನೆಲ್ಲ ಮೊದಲು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ವೀಕ್ಷಕರೇ, ನಮ್ಮ ಚಾನೆಲ್ಲಿಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದಾದರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಅದರಿಂದ ನಾವು ಬಿಡುವ ಹೊಸ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಮಸಾಲೆಗಳನ್ನು ನೀಟಾಗಿ ಕಲಿಸಿದ ನಂತರ ಒಂದೊಂದಾಗಿ ಚಿಕನ್ ಪೀಸಸನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಚಿಕನ್ ಪೀಸಸನ್ನು ಮಸಾಲೆಯೊಂದಿಗೆ ಸರಿಯಾಗಿ ಮಿಕ್ಸ್ ಮಾಡೋಣ. ಇವಾಗ ಆರರಿಂದ ಎಂಟು ತಾಸುಗಳವರೆಗೆ ಮ್ಯಾರಿನೇಟ್ ಮಾಡಲು ಇಡೋಣ. ಇದನ್ನು ನೀವು ಬೇಕಾದರೆ ಒಂದು ಗಂಟೆ ನೆನೆಯಲು ಇಟ್ಟು ಸಹ ಮಾಡ್ಕೋಬೋದು. ಆದರೆ ಇದನ್ನು ನೀವು ಎಷ್ಟು ಹೊತ್ತು ಹೆಚ್ಚಿಗೆ ಮ್ಯಾರಿನೇಟ್ ಮಾಡಲು ಇಡ್ತೀರಾ ಅಷ್ಟು ರುಚಿಯಾಗಿ ಬರುತ್ತೆ. ಇವಾಗ ನಾನು ಫ್ಲೇಮನ್ನು ಮೀಡಿಯಂನಲ್ಲಿಟ್ಟು ಚೆನ್ನಾಗಿ ಎಣ್ಣೆನ ಕಾಯಿಸಿದ್ದೀನಿ. ಈಗ ಒಂದೊಂದಾಗಿ ಚಿಕನ್ ಪೀಸಸನ್ನು ಎಣ್ಣೆಗೆ ಬಿಡೋಣ. ನೆನಪಿಡಿ, ಫ್ಲೇಮನ್ನು ಮೀಡಿಯಂನಲ್ಲಿಟ್ಟೇ ಫ್ರೈ ಮಾಡಬೇಕು. ಚಿಕನ್ ಹಾಕಿ ಎರಡು ನಿಮಿಷ ಆಗಿದೆ. ಈಗ ಇದನ್ನು ಫ್ಲಿಪ್ ಮಾಡೋಣ. ನೆನಪಿಡಿ ಫ್ರೆಂಡ್ಸ್, ಪ್ರತಿ ಬಾರಿ ಹೊಸ ಬ್ಯಾಚ್ ಚಿಕನ್ ಹಾಕಬೇಕಾದರೆ ಎಣ್ಣೆನ ಎರಡು ನಿಮಿಷ ಕಾದ ಮೇಲೇ ಹಾಕಬೇಕು. ಇಲ್ಲದಿದ್ದಲ್ಲಿ ನೀವು chicken fry ಮಾಡುವಾಗ ಚಿಕನ್ನಿನ ಮಸಾಲೆ ಎಣ್ಣೆಯಲ್ಲೇ ಬಿಟ್ಕೊಳ್ಳುತ್ತೆ. ಫಸ್ಟ್ ಬ್ಯಾಚ್ ಆಗಿದೆ. ಇದನ್ನು ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನಮ್ಮ ಮೋಸ್ಟ್ ಟ್ರೆಂಡಿಂಗ್ ಆ್ಯಂಡ್ ಟೇಸ್ಟಿ bellulli ಕಬಾಬ್ ಸವಿಯಲು ರೆಡಿಯಾಗಿದೆ. ಫ್ರೆಂಡ್ಸ್, ಖಂಡಿತ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಈ ರೆಸಿಪಿ ಹೇಗನ್ನಿಸ್ತು ಅಂತ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್.